ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಚಂದಾಗ ಅನ್ಕೋತನು. ಇವತ್ತು ನಾ ವಿಡಿಯೋ ಮಾಡೋ ಉದ್ದೇಶ ಏನಂದ್ರೆ, ಒಂದು ಕೆಲವಷ್ಟು ದಿನಗಳಿಂದ ಎಲ್ಲರೂ ಯೂಟ್ಯೂಬ್ ಚಾನಲ್ಸ್ ಸ್ವಲ್ಪ ಡಿಲೀಟ್ ಆಗತ್ತಾವು. ಯಾವ್ಯಾವ ಯಾರ್ಯಾರು ಅಂದ್ರೆ, ಅರ್ನಿಂಗ್ ರಿಲೇಟೆಡ್ ಯಾವ ವಿಡಿಯೋಸ್ ಅದಾವಲ್ಲ ಅಂಥ ಚಾನಲ್ಸ್ಗಳು ಡಿಲೀಟ್ ಆಗತ್ತಾವು. ಕಾರಣ ಏನಂದ್ರೆ, ಇದೇ ಜನವರಿ ಎರಡು ಸಾವಿರದ ಇಪ್ಪತ್ತೈದರಂತ ಯು ಇದೇ ಯೂಟ್ಯೂಬ್ ಚಾನಲ್ದವರು ಹೊಸದೊಂದು ಅಪ್ಡೇಟ್ ಬಿಟ್ಟಿದ್ದಾರೆ ಜನವರಿ ಇಪ್ಪತ್ತೈದರಿಂದ. ಅದು ಯಾವ ಅಪ್ಡೇಟ್ ಅಂತಂದ್ರೆ ನಾನು ನಿಮಗೆ ತಿಳಿಸಿ ಹೇಳ್ತೀನಿ. ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ನೋಡಿ, ನಿಮಗೆ ಪ್ರೂಫ್ ಬೇಕಾಗಿತ್ತಂದ್ರೆ ಕೆಳಗಡೆ ನಿಮಗೆ ಅದನ್ನು ತೋರಿಸ್ತಾ ಇದ್ದೀನಿ, ಇವಾಗ ಓದ್ಕೊಳ್ರಿ. ಸೊ ಅದ್ರ ಇಂಗ್ಲೀಷ್ನಾಗ ನಾನು ಕನ್ನಡದಾಗ ಟ್ರಾನ್ಸ್ಲೇಟ್ ಮಾಡಿ ನಿಮಗೆ ಹೇಳ್ತಾ ಇದ್ದೀನಿ. ಯಾವ್ಯಾವ ರೀತಿಯಾಗಿ ಯಾವ್ಯಾವ ಚಾನಲ್ಸ್ಗಳಿಗೆ ಪ್ರಾಬ್ಲಮ್ ಆಕೈತೆ ಅಂದ್ರೆ ನಾನು ನಿಮಗೆ ತಿಳಿಸ್ತೀನಿ ಇವಾಗ. ಮೊದಲನೇದಾಗಿ ನಮ್ಗೆ ಅರ್ನಿಂಗ್ ರಿಲೇಟೆಡ್ ಅರ್ನಿಂಗ್ ರಿಲೇಟೆಡ್ ಯಾವ ವೀಡಿಯೋಸ್ ಬರ್ತಾವಲ್ಲ, ಯಾರ್ಯಾರು ಅರ್ನಿಂಗ್ ರಿಲೇಟೆಡ್ ಏನೇನೋ ತಮ್ನೇಲ್ ಕೊಟ್ಟು, ಏನೇನೋ ಕಂಟೆಂಟ್ ಇಟ್ಟು ಜನಗಳನ್ನು ದಾರಿ ತಪ್ಪಿಸುವ ಯಾವ ಪ್ರಯತ್ನ ಪಡ್ತಿದ್ದಾರಲ್ಲ, ಅಂಥ ವಿಡಿಯೋ ಅಂಥ ವಿಡಿಯೋಗಳು ಅಂಥ ಚಾನಲ್ಸ್ಗಳು ಡಿಲೀಟ್ ಆಗೋ ಸಾಧ್ಯತೆಗಳೈತಿ. ಫಾರ್ ಎಕ್ಸಾಂಪಲ್, ಇವಾಗ ಇವು ಹೊಸ ಮೂವಿ ಬಂದೈತಿ, ಟಾಕ್ಸಿಕ್ ಮೂವಿನ ಬಂದಿಲ್ಲ, ಆದ್ರೆ ಆ ಒಂದು ಮೂವಿಗೋಸ್ಕರ ತಮ್ನೇಲ್ ಕೊಟ್ಟು ಒಂದು ಟೈಟಲ್ ಇಟ್ಟು ಒಳಗಡೆ ಬೇರೆ ವಿಡಿಯೋನೂ ಹಾಕಿದರೆ, ಸೊ ಅಂಥ ವಿಡಿಯೋಗಳನ್ನು ಡಿಲೀಟ್ ಆಗೋ ಚಾನ್ಸಸ್ ಅದಾವೆ. ಅದು ಇನ್ನೊಂದು ಅಲ್ದೆ ಇನ್ನೊಂದು ಮತ್ತು ಇದ್ರಾಗ ಚಾನಲ್ಸ್ಗಳು ಯಾವ ನಮ್ಗೆ ಫೋಕಸ್ ಆಗಿ ಕಾಣ್ತಾವ, ಡಿಲೀಟ್ ಆಗೋ ಕಾರಣಗಳು ಯಾವಕ್ಕಂದ್ರೆ ಟೆಕ್ ಚಾನಲ್ಸ್ಗಳು, ಕುಕ್ಕಿಂಗ್ ಚಾನಲ್ಸ್ಗಳು, ವ್ಲಾಗ್ ಚಾನಲ್ಸ್ಗಳು, ಸೊ ಇನ್ನಿತರ ಚಾನಲ್ಸ್ಗಳು, ಅರ್ನಿಂಗ್ ರಿಲೇಟೆಡ್ ಚಾನಲ್ಸ್ಗಳು, ಅಂಥ ಚಾನಲ್ಸ್ಗಳು ಡಿಲೀಟ್ ಆಕಾವು. ಅವು ಕಮ್ಯುನಿಟಿ ಗೈಡೆನ್ಸ್ ಪ್ರಕಾರ, ಯೂಟ್ಯೂಬ್ ಕಮ್ಯುನಿಟಿ ಗೈಡೆನ್ಸ್ ಪ್ರಕಾರ ರಾಜಕಾರಣಿಯ ವಿಷಯಗಳು, ಪ್ರೆಸೆಂಟ್ ಏನು ನಡೀತೈತೆ ವಿಷಯ, ಆ ಅಂಥ ವಿಷಯಗಳನ್ನು ನಾವು ಆನ್ the spot ಕ್ವಿಕ್ಲಿಯಾಗಿ ನಾವು ಒಂದು ಅಪ್ಲೋಡ್ ಮಾಡಿದೀವಿ ಅಂದ್ರೆ ಅಂಥವ್ರಿಗೆ ನಾವು ಯೂಟ್ಯೂಬಿಂದ ಅಕೌಂಟ್ ಡಿಲೀಟ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ಸೆನ್ಸಿಟಿವ್ ಟಾಪಿಕ್ಸ್ ಸೆನ್ಸಿಟಿವ್ ಟಾಪಿಕ್ಸ್ನು ನಾವು ಯೂಟ್ಯೂಬ್ನಾಗ ಸಡನ್ನಾಗಿ ಅಪ್ಲೋಡ್ ಮಾಡ್ರೆ ಆ ಕಾರಣಕ್ಕೂ ಯೂಟ್ಯೂಬ್ನ ಚಾನಲ್ಸ್ ಡಿಲೀಟ್ ಆಗೋ ಕಾರಣ ಆಕೈತಿ. ಇನ್ನಿತರ ಚಾನಲ್ಸ್ಗಳು ಯಾವುದೇ ರೀತಿ ನಾವು ಏನೋ ಮಾಡಬೇಕಾಗಿತ್ತಂದ್ರೆ ಒಂದು ಆ ಗೈಡೆನ್ಸ್ ಪ್ರಕಾರ ನಾನು ಕರೆಕ್ಟಾಗಿ ಕೆಲಸ ಮಾಡ್ತೀವಿ ಅಂದ್ರೆ ಚಾನಲ್ಸ್ ಯಾವುದೂ ಪ್ರಾಬ್ಲಮ್ ಆಗಂಗಿಲ್ಲ. ಕಂಟೆಂಟನ್ನು ಏನು ಮಾತಾಡ್ತೀವಿ ನಾವು, ಕಂಟೆಂಟ್ ತಮ್ನೇಲ್ ಏನು ಇಡ್ತೀವಿ, ಅದೇ ತಮ್ನೇಲ್ ತಕ್ಕನ ವಿಡಿಯೋನ ಮಾಡ್ಕೊಂಡಿದ್ರೆ ಅಂಥ ಚಾನಲ್ಸ್ಗಳನ್ನ ಪ್ರಾಬ್ಲಮ್ ಆಗಲ್ಲ. ಪ್ರತಿಯೊಬ್ಬರು ಯೂಟ್ಯೂಬ್ ಯಾರು ನಡೆಸ್ತಾ ಇದ್ದಾರಲ್ಲ ಅವ್ರು ಪ್ರತಿಯೊಬ್ಬ ಇಮೇಲ್ಗೆ ಅದು ಅಪ್ಡೇಟ್ ಬಂದೇ ಇರ್ತದೆ. ಸೊ ಚೆಕ್ ಮಾಡ್ಕೊಳ್ಳಿ. ಓಕೆ, ಇದೇ ತರಹ ಯೂಟ್ಯೂಬ್ ರಿಲೇಟೆಡ್ ವಿಷಯಗಳನ್ನು ನಾನು ತರ್ತಾ ಇರ್ತೀನಿ. ಹಳ್ಳಿ ಹುಡುಗ ರಾಕಿ ಪರ್ಸು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.